ನಮಸ್ಕಾರ ಸ್ನೇಹಿತರೆ, ನಯಾಸ್ ಫಾರ್ಮಿಂಗ್ ಐಡಿಯಾಸ್ ಚಾನಲ್ಗೆ ಸ್ವಾಗತ. ಈ ನೋಡಿ ಹಸುಗಳು, ಎಲ್ಲ ರೀತಿಯ ಹಸುಗಳಿದ್ದಾವೆ. ಬೆಲೆನೂ ಇದರಲ್ಲಿ ಎಷ್ಟು ಅಂತ ಬೆಲೆ ಹಾಕಿದ್ದೀನಿ. ಮತ್ತು ಬ್ರೀಡ್ ಇದೆ, ಕ್ರಾಸ್ ಬ್ರೀಡ್ ಇದೆ. ಮತ್ತು ಇಲ್ಲಿ ಬಹಳಷ್ಟು ಜನ ಕಡಿಮೆ ರೇಟಿಂದ ಬೇಕು ಅಂದಿದ್ದರು, ಅವರಿಗೂ ಈ ಸಲ ನಿಮ್ಮ ಒಂದು ನಿರೀಕ್ಷೆನ ಫುಲ್ಫಿಲ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ದೊಡ್ಡ ಲಿಟ್ ದೊಡ್ಡ ಹಸುಗಳು ಬೇಕಂತ ಹೇಳಿದ್ದಾರೆ, ದೊಡ್ಡ ಮಟ್ಟದ ಹಾಲು ಬೇಕು ಅಂತ ಹೇಳಿದ್ದಾರೆ, ಅವ್ರದ್ದು ಒಂದು ನಿರೀಕ್ಷೆ ಫುಲ್ಫಿಲ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಆಮೇಲೆ ಕನಿಷ್ಠ ಪಕ್ಷ ನೋಡಿ ಸೆವೆಂಟಿ ಫೈವ್ ಇಪ್ಪತ್ತೈದು ಸಾವಿರ ರೂಪಾಯಿಂದ ಹಿಡಿದು ಒಂದು ಲಕ್ಷದ ಇಪ್ಪತ್ತು ಸಾವಿರ, ಒಂದು ಲಕ್ಷದ ಮೂವತ್ತು ಸಾವಿರ ತನಕ ಹಸುಗಳಿದ್ದಾವೆ. ಇದನ್ನು ಆಯ್ಕೆ ಮಾಡ್ಕೊಳ್ಳಿ. ಇದನ್ನು ಆಯ್ಕೆ ಮಾಡ್ಕೊಂಡು ನಿಮಗೆ ಇಷ್ಟ ಆಗಿದ್ದರೆ ಇದನ್ನು ಈ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಹಸುಗಳು ಬೇಕಾದವರು ನನಗೆ ಒಂದು ನಾಲ್ಕು ದಿನ ಮೊದಲು ಬುಕ್ ಮಾಡಬೇಕಾಗತ್ತೆ. ಬುಕ್ ಮಾಡಿ ಹಸುಗಳನ್ನು ನೋಡಿ ನೀವು ಬನ್ನಿ, ಹಸುಗಳನ್ನು ನಿಮಗೆ ಕಳಿಸುವಂಥ ವ್ಯವಸ್ಥೆ ಮಾಡ್ತೀನಿ. ಮತ್ತೇನಂತ ಹೇಳಿದ್ರೆ ಇಲ್ಲಿ ನೋಡಿ, ಯಾವುದೇ ರೀತಿಯಾದ ನಿಮಗೆ ಹಸುಗಳಲ್ಲಿ ಮೋಸ ಆಗಲ್ಲ. ಮೇಕೆ ಯಾಕಂದರೆ ಬಂದು ಹಾಲು ನೋಡಿ ಎಷ್ಟು ಹಾಲು ಬೇಕು ಅನ್ನೋದು ಆ ಪ್ರಮಾಣದಲ್ಲಿ ಹಾಲು ಹೇಳಿರ್ತೀನಿ. ಅದನ್ನು ನೋಡಿ ಇಷ್ಟಪಟ್ಟು ಆಮೇಲೆ ನೆಕ್ಸ್ಟ್ ತೊಗೊಂಡೋಗಿ, ಮತ್ತು ಇಮಿಡಿಯೇಟ್ಲಿ ಬಂದು ತೊಗೊಂಡೋಗ್ಬೇಕು ಮಾಡಬೇಕು ಅನ್ನೋದೇನಿರಲ್ಲ. ಸೊ ನಾನು ಮೊದಲು ಹೇಳಿದ್ದೀನಿ, ಹಾ ಹಸುಗಳು ಉಳಿದ್ರೆ ನನ್ನಲ್ಲಿ ಹಾಲು ಕೊಡ್ತಾ ಇರುತ್ತೆ, ಕೊಡಬೇಕು ಅನ್ನೋದು ನಮ್ಮ ಯಾವುದು ಉದ್ದೇಶ ಇಲ್ಲ. ಬೇಕಾದರೂ ಬ್ರೀಡ್ ಬೇಕಾದರೂ ಹಸುಗಳು ಬೇಕು ಅಂದವರು ಬಂದು ನೋಡಿ ಹಸುಗಳನ್ನು ಆಯ್ಕೆ ಮಾಡಿ ತೊಗೋಬೇಕಾಗತ್ತೆ.